ನಾನು ದಡ್ಡ ಇರ್ಲಿಲ್ಲ, ಬಟ್ ನನ್ನ ಥಾಟ್ಸ್ ಏನಿದ್ರು ನೆಗೆಟಿವ್ ಇತ್ತು. ಹೇಳ್ದೆ ನಾನು ದೊಡ್ಡ ಬಹಳ ನೆಗೆಟಿವ್, ನಾನು ದಡ್ಡ ಇರ್ಲಿಲ್ಲ, ಬಟ್ ನನ್ನ ಥಾಟ್ಸ್ ಏನಿದ್ರು ನೆಗೆಟಿವ್ ಇತ್ತು. ಹೇಳ್ದೆ ನಾನು ದೊಡ್ಡ ಬಹಳ ನೆಗೆಟಿವ್ ಪರ್ಸನ್. ನಾನು ಅದೇ ಹೇಳ್ತೀನಿ, you can win ಅಂತ, ನೀವು ಪಾಸಿಟಿವ್ ಥಿಂಕಿಂಗ್ ಅಂತ. ನಾ ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ಚಮತ್ಕಾರಗಳನ್ನೇ ಆಗ ಎಲ್ಲವೂ ಚೇಂಜ್ ಆಯ್ತು ನನ್ನ ಲೈಫಲ್ಲಿ. ಓಕೆ, ಈಗ ನಂದಂತ ಬಿಟ್ಬಿಡಿ ಬೇರೆ. ಯಾರು ತುಂಬಾ ವೀಕ್ ಇದಿರಲ್ಲ ಮೆಂಟಲ್ ಅಬಿಲಿಟಿಲಿ, ಇದಕ್ ಕಾರಣ ಏನಂದ್ರೆ ನೀವು ಹಿಂದೆ ಸ್ಕೂಲಲ್ಲಿ ನೀವು ಆಡಿದ ಮಾತುಗಳು, ನೀವು ಹೇಳಿದ್ರು ಪದೇ ಪದೇ ಹೇಳಿದ್ರಿ, ಏ ಬಿಡೋ ಮರ ಮ್ಯಾಥ್ಸ್ ಅಂದ್ರೆ ಬರಲ್ಲ, ಮ್ಯಾಥ್ಸ್ ಅಂದ್ರೆ ಬರಲ್ಲ, ಅಥವಾ ಟೀಚರ್ ನಿಮ್ಗೆ ಅಸಹ್ಯ ಮಾಡ್ತಾರೆ, ನಿಮ್ಗೆ ಉದ್ಧಾರ ಆಗಲ್ಲ, ನಿಮ್ ನೆಗೆಟಿವ್ ಬಹಳ ಮಾತಾಡ್ತೀರಿ. ನೀವ್ ಯಾವ ಸಬ್ಜೆಕ್ಟ್ ಅಲ್ಲಿ ಜಾಸ್ತಿ ನೆಗೆಟಿವ್ ಮಾತಾಡಿರ್ತೀರ ಅದು ನಿಮ್ಗೆ ಡಿಫಿಕಲ್ಟ್ ಆಗಿರುತ್ತೆ. ಇನ್ಮೇಲಾದ್ರೂ ಅರ್ಥ ಮಾಡ್ಕೊಳ್ಳಿ, ನೆಗೆಟಿವ್ ಮಾತಾಡೋದನ್ನ ಬಿಟ್ಬಿಡಿ. ನಮ್ಮೊಬ್ರು ಪರಿಚಯ ಇದ್ದಾರೆ, ಅವರು ಸುಮಾರು 6 ವರ್ಷದಿಂದ 7 ವರ್ಷದಿಂದ ಓದ್ತಿದ್ದಾರೆ, ಆಯ್ತಾ. ಸರ್ ನಾ ಎಲ್ಲ ಮಾಡ್ಕೋತೀನಿ, ನಂಗೆ ಮೆಂಟಲ್ ಅಬಿಲಿಟಿ ಒಂದ್ ಬರಲ್ಲ ಸರ್, ಮೆಂಟಲ್ ಪದೇ ಪದೇ ಅದೇ ಹೇಳ್ತಾರೆ. ನಾನು ನೋಡಿರೋ ಸ್ಟೂಡೆಂಟ್ಸ್ ಬರೀ ನಂದು ಫ್ರೀ ಕ್ಲಾಸ್ ಪ್ಲಸ್ ಕ್ಲಾಸ್ 3-3 ತಿಂಗಳಲ್ಲಿ ಪರ್ಫೆಕ್ಟ್ ಆಗ್ತಾರೆ, ಅವ್ರು 6 ವರ್ಷದಿಂದ ಆಗ್ತಿಲ್ಲ, ಬರೀ ಅದೇ ಹೇಳಿ ಸಿಕ್ಕಾಗೆಲ್ಲ ಬರೀ ಅದೇ ಹೇಳ್ತಾರೆ. ನಂಗೆ ನೆಗೆಟಿವ್ ಮಾತಾಡೋದಂದ್ರೆ ಉರ್ದ್ ಬಿಡುತ್ತೆ. ಯಾಕೆ ಅಂತಂದ್ರೆ ನಾನು ಒಂದ್ ಟೈಮಲ್ಲಿ ದೊಡ್ಡ ನೆಗೆಟಿವ್ ಪರ್ಸನ್ ರೀ. ಇಂಜಿನಿಯರಿಂಗ್ ನೋಡಿ, ನನಗೆ PUC ದಲ್ಲಿ ಇನ್ನೂ ನೆನಪಿದೆ, ಸೆಕೆಂಡ್ PUC ದಲ್ಲಿ ಫಸ್ಟ್ ಪೇಪರ್ ಕೆಮಿಸ್ಟ್ರಿ ಅಲ್ಲ, ನಾಳೆ ಕೆಮಿಸ್ಟ್ರಿ ಎಕ್ಸಾಮ, ನನ್ ಇವತ್ತು ನಾಲ್ಗೆ ಅಲ್ಸರು, ಪಿಂಪಲ್ಸ್, ಒಂದೆರಡು ಪಿಂಪಲ್ ಬಂದೇ ಬರ್ತದೆ ನಂಗೆ ಎಕ್ಸಾಮ್ ನಾಳೆ ಅಂದ್ರೆ ಪಿಂಪಲ್, ಮತ್ತೆ ಹೇರ್ ಫಾಲ್ ಸ್ವಲ್ಪ ಆಗ್ತಿತ್ತು. ಆಮೇಲೆ ನಾನು ಇಂಜಿನಿಯರಿಂಗ್ ಅಲ್ಲಿ ಆಲ್ಮೋಸ್ಟ್ 4th internal ಬರ್ದಿದ್ದೀನಿ. ನಾನು ಹೆಂಗಂದ್ರೆ ಫಸ್ಟ್ ಇಂಟರ್ನಲ್ ಏ ಬಿಡೋ, ಫಸ್ಟ್ ಇಂಟರ್ನಲ್ ಏ ಬಿಡೋ, ನಾವು ಓದಿಲ್ಲ, ನಾವು ಬರೆಯಲ್ಲ. ನಾ 4th internal ನನ್ಗೆ ನಾಚಿಕೆ ಆಗ್ತಿತ್ತು. ನನ್ನ ಕ್ಲಾಸ್ ಅಲ್ಲಿ ಎಲ್ರು ಇದು ನಮ್ಗೆ ಸ್ಯಾಟರ್ಡೆ ಕ್ಲಾಸ್ ಇರ್ತಿಲ್ಲ, ಸ್ಯಾಟರ್ಡೆ ಸಂಡೇ ಇರ್ತಿರ್ಲಿಲ್ಲ, ನಂಗೆ ನೆನಪಿಲ್ಲ, ಮೋಸ್ಟ್ಲಿ ಸ್ಯಾಟರ್ಡೆ ಸಂಡೇ ಇರ್ತಿಲ್ಲ. ನಾವು ಆ ದಿನ ಏನಾದ್ರೂ ನಾವು ಎಕ್ಸ್ಟ್ರಾ ಕ್ಲಾಸ್ ಹಾಕ್ತಾರೆ ಸ್ಯಾಟರ್ಡೆ ಅಥವಾ ಸಂಡೇ. ಬಟ್ ನಾವಿದ್ದಾಗ ಎಷ್ಟೋ ಜನ ಹೊರಗೆ ಬರ್ತಿದ್ರು, ಇವತ್ ಯಾವ ಕ್ಲಾಸ್ ಇದೆ ಅಂದ್ರೆ ಇಲ್ಲ, ಅವ್ರದ್ದು 4th internal, ನಮ್ಗೆ ಮುಖ ತೋರ್ಸೋಕ್ ನಾಚಿಕೆ ಆಗ್ತಿತ್ತು. ನಾನು ಅದೇ ಹೇಳ್ತೀನಿ, you can win ಅಂತ, ನೀವು ಗೆಲ್ಲಬಲ್ಲಿರಿ ಅಂತ ಶಿವ್ ಖೇರ ಅವ್ರದ್ದು ಒಂದು ಬುಕ್, ಫಸ್ಟ್ ಟೈಮ್ ನಾನು ಓದಿದ ಬುಕ್, ಅದರಲ್ಲಿ ಫಸ್ಟ್ ಚಾಪ್ಟರ್ ಪಾಸಿಟಿವ್ ಥಿಂಕಿಂಗ್ ಅಂತ. ನಾ ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ಚಮತ್ಕಾರಗಳನ್ನೇ ಆಗ ಎಲ್ಲವೂ ಚೇಂಜ್ ಆಯ್ತು ನನ್ನ ಲೈಫಲ್ಲಿ. ಓಕೆ, ಈಗ ನಂದಂತ ಬಿಟ್ಬಿಡಿ ಬೇರೆ, ನೀವು ಯಾರ್ಯಾರು ಅಂದ್ರೆ ನಾನೇನು ಅಲ್ಲ ರೀ, ನಾನೇನು ಮಾಡಿಲ್ಲ, ನಾ ಏನಿಲ್ಲ, ಬಟ್ ನನ್ಗೆ ಗೊತ್ತಿರೋದ್ ನಾ ಹೇಳ್ತಿದ್ದೀನಿ. ಪಾಸಿಟಿವ್ ಥಿಂಕಿಂಗ್ ಮಾಡಿದ್ರೆ ಒಂದು ಶಕ್ತಿ, ಯಾವ್ದೋ ಒಂದು ಶಕ್ತಿ ನಿಮ್ ಹಿಂದಿರುತ್ತೆ, ನೀವೇನ್ ಯೋಚನೆ ಮಾಡ್ತೀರ ಅದು ನಿಮ್ಗೆ ಕೊಡುತ್ತೆ, ಆಯ್ತಾ. ಸರಿ, ಇನ್ಮೇಲಿಂದ ನಂಗ್ ಬರಲ್ಲ, ನಂಗ್ ಅರ್ಥ ಆಗಲ್ಲ, ನಂಗ್ ಇದು ಡಿಫಿಕಲ್ಟ್, ನಂಗೆ ಇಂಥವೆಲ್ಲ ಬಿಟ್ಬಿಡಿ, ಮಾತಾಡ್ಬೇಡಿ, ಆಯ್ತಾ. ಇನ್ಮೇಲೆ ನೆಗೆಟಿವ್ ಮಾತಾಡಲ್ಲ.
ನೆಗೆಟಿವ್ ಮಾತು ಹಿಂಗೆ ನೆನ್ಪಿಟ್ಕೊಳ್ಳಿ. ನಾನು ಇವತ್ ನೆಗೆಟಿವ್ ಮಾತಾಡಿದ್ರೆ ಇಲ್ಲಿ ಒಂದ್ ಯಾವ್ದೋ ಎನರ್ಜಿ ತಥಾಸ್ತು ಅನ್ನತ್ತೆ ಅಂತ. ಏನಂತ ಮರೆ, ನಂದು ಎಕ್ಸಾಮ್ ಆಗುತ್ತೋ ಇಲ್ಲೋ, ತಥಾಸ್ತು. ನೀನು ಸಾಯೋವರೆಗೂ ಡೌಟ್ ಅಲ್ಲೇ ಇರು, ನಿಂದ ಆಗಲ್ಲ. ಏನೇ ನಂಗೆ ನಿಜ ಅದು ಬಹಳ ಕಟ್ ಆಫ್ ಬಹಳ ಹೈ ನಿಲ್ಲುತ್ತೆ, ತಥಾಸ್ತು, ನಿಮ್ಗೆ ಹೈಯೇ ಆಗ್ಲಿ. ಓಕೆ, ನನಗೆ ಓದಿದ್ ನೆನ್ಪೇ ಇರಲ್ಲ, ತಥಾಸ್ತು. ಯಾವಾಗೂ ನೀವು ಓದಿದ್ ನೆನ್ಪಿರ್ಬಾರ್ದು. ನಂಗೆ ಮೆಂಟಲ್ ಟಫ್, ತಥಾಸ್ತು. ಅಯ್ಯೋ ನನ್ ಜಾಬ್ ಆಗ್ಲಿಲ್ಲ ಅಂತಂದ್ರೆ ಹೆಂಗೋ ಮರೆಯ, ತಥಾಸ್ತು. ಹಾಗೆ ಆಗೋದೇ ಇಲ್ಲ. ಇನ್ಮೇಲೆ ಮಾತಾಡಲ್ಲ ಯಾವುದೇ ಕಾರಣಕ್ಕೆ. ಸರ್ ನಾವು ಬೇಡ ಅಂದ್ರೆ ನೆಗೆಟಿವ್ ಬರುತ್ತೆ, ನೆಗೆಟಿವ್ ಬಂತ ಅದ್ರ ಉಲ್ಟಾ ಉಲ್ಟಾ ಮಾತಾಡಿ. ನನ್ ಜಾಬ್ ಆಗಲ್ಲ ಅಂತ ಆಗ್ಲಿಲ್ಲ ಅಂದ್ರೆ ಹೆಂಗೆ, ನಂದ್ ಆಗೇ ಆಗತ್ತೆ, ನನ್ ಜಾಬ್ ಆಗೇ ಆಗತ್ತೆ ಅಂತ 10 ಸತಿ ಹೇಳಿ. ಹಿಂಗ್ ಮಾಡೋದ್ರಿಂದ ಒಂದ್ ವಾರದಲ್ಲಿ ಕಂಪ್ಲೀಟ್ಲಿ ನಿಮ್ ಮೈಂಡ್ ಸೆಟ್ ಚೇಂಜ್ ಆಗತ್ತೆ. ಒಂದ್ ವಾರ ಟ್ರೈ ಮಾಡ್ತೀರಾ? ಸರಿ. ಯಾಕಂದ್ರೆ ನಾನು ಅದನ್ನೆಲ್ಲ ಅನುಭವಿಸಿದ್ದೀನಿ, ನೆಗೆಟಿವ್ ಇದ್ದು ಎಷ್ಟು ನನಗೆ ಲಾಸ್ ಆಗಿದೆ ಅಂತ.